ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿಯಲ್ಲಿ ಬಂಜಾರ, ಭೋವಿ, ಕೊರಚ ಮತ್ತು ಕೋರಮ ಸಮಾಜಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ವಿನಂತಿಸಿಕೊಳ್ಳುವುದೇನೆಂದರೆ ಭಾರತದ ತಮ್ಮಲ್ಲಿ ಸಂವಿಧಾನ ರಚನಾಕಾರರಾದ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಅಸ್ಪೃಶ್ಯತೆ ನಿವಾರಣೆ ಮತ್ತು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನರ ಕಲ್ಯಾಣಕ್ಕೋಸ್ಕರ ಸಾಮಾಜಿಕ ಐದು ಸಮಾನತೆ ಮತ್ತು ನ್ಯಾಯದ ದೃಷ್ಟಿಯಿಂದ ಮೀಸಲಾತಿಯನ್ನು ಒದಗಿಸಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಅವೈಜ್ಞಾನಿಕವಾಗಿ ನೀಡಿರುವ 2011ರ ಸದಾಶಿವ ಆಯೋಗದ ವರದಿಯನ್ನು ಆಧಾರವಾಗಿಟ್ಟುಕೊಂಡು ಜನಸಂಖ್ಯೆಯ ಆಧಾರದ ಮೇಲೆ ಒಳ ಮೀಸಲಾತಿ ನೀಡುವ ಪ್ರಯತ್ನದಲ್ಲಿದ್ದು, ಸರ್ಕಾರದ ನಡೆ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದ್ದು, ಇದಕ್ಕೆ ನಮ್ಮ ಸಮುದಾಯಗಳ ವಿರೋಧವಿದೆ. ಮಿತ್ರ ಪಕ್ಷದ NDA ಒಕ್ಕೂಟದ ಶ್ರೀ ರಾಮದಾಸ್ ಅಠವಾಲೆ ಅವರು, ಶ್ರೀ ಚಿರಾಗ್ ಪಾಸ್ವಾನ್, ಕುಮಾರಿ ಮಾಯಾವತಿ, BSP ನಾಯಕಿಯವರು ಆಗಸ್ಟ್ 1ರಂದು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಳ ಮೀಸಲಾತಿ ನೀಡುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಎಂದು ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಭಾರತದ ವಿವಿಧ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ಸೇರಿ ದಿನಾಂಕ 11/8/2024ರಂದು ಭಾರತ ಬಂದ್ ಎಂದು ಘೋಷಿಸಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ವಿರೋಧಿ ಒಳ ಮೀಸಲಾತಿ ಜಾರಿ ಬೇಡವೇ ಬೇಡ. ಬಂಜಾರ, ಭೋವಿ, ಕೊಚ್ಚ, ಕೊರ್ಮ ವಿರೋಧಿ ಒಳ ಮೀಸಲಾತಿ ಜಾರಿ ಬೇಡವೇ ಬೇಡ. ಬೇಡ. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿ ಬೇಡವೇ ಬೇಡ. ದಲಿತರ ಒಗ್ಗಟ್ಟು ಮುರಿಯುವ ಒಳ ಮೀಸಲಾತಿ ಬೇಡವೇ ಬೇಡ. ಬಂಜಾರ, ಭೋವಿ, ಕೊಚ್ಚ, ಕೊರ್ಮ ವಿರೋಧಿ ಒಳ ಮೀಸಲಾತಿಗೆ ಧಿಕ್ಕಾರ. ಬಂಜಾರ, ಭೋವಿ, ಕೊಚ್ಚ, ಕೊರ್ಮ ವಿರೋಧಿ ಒಳ ಮೀಸಲಾತಿಗೆ ಧಿಕ್ಕಾರ. ಬಂಜಾರ, ಭೋವಿ, ಕೊಚ್ಚ, ಕೊರ್ಮ ವಿರೋಧಿ ಒಳ ಮೀಸಲಾತಿಗೆ ಧಿಕ್ಕಾರ. ದಲಿತರ ಐಕ್ಯತೆಗೆ ಧಕ್ಕೆ ತರುವ ಒಳ ಮೀಸಲಾತಿ ಬೇಡವೇ ಬೇಡ. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿ ಜಾರಿಗೆ ಬೇಡವೇ ಬೇಡ. ಒಳ ಮೀಸಲಾತಿ ಜಾರಿ ಮಾಡುವುದನ್ನು ಕೈ ಬಿಡಬೇಕು. ಒಳ ಮೀಸಲಾತಿಯನ್ನು ಜಾರಿ ಮಾಡುವುದನ್ನು ಕೈ ಬಿಡಬೇಕು. ಒಳ ಮೀಸಲಾತಿ ಜಾರಿ ಮಾಡುವುದನ್ನು ಕೈ ಬಿಡಬೇಕು. ಒಳ ಮೀಸಲಾತಿ ಜಾರಿ ಮಾಡುವುದನ್ನು ಕೈ ಬಿಡಬೇಕು. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿಗೆ ಧಿಕ್ಕಾರ. ದಲಿತರ ಐಕ್ಯತೆ ಮುರಿಯುವ ಒಳ ಮೀಸಲಾತಿಗೆ ಧಿಕ್ಕಾರ.
ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯವು ಇದೇ ಮೊನ್ನೆ 1ನೇ ತಾರೀಕು ಆಗಸ್ಟ್ರಂದು 2026ನೇ 74ನೇ ವರ್ಷದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಒಳ ಮೀಸಲಾತಿಯ ಬಗ್ಗೆ ಆಯಾ ರಾಜ್ಯಗಳಿಗೆ ಅಧಿಕಾರವಿರುತ್ತದೆ ಅಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ. ಆ ಒಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ನಮ್ಮ ಒಂದು ಭೋವಿ, ಬಂಜಾರ, ಕೊರಚ, ಕೊರಮ ಮತ್ತು ಇತ್ಯಾದಿ ದಮನಿತ ಸಮುದಾಯಗಳಿಗೆ ಈ ಒಂದು ತೀರ್ಪಿನಿಂದ ಬಹಳಷ್ಟು ಅನ್ಯಾಯ ಆಗ್ತದೆ. ಹಿಂದೆ ಈಗಾಗಲೇ ನಮಗೆ 15% ಪರಿಶಿಷ್ಟ ಜಾತಿಗೆ ಮತ್ತು 7.5% ಪರಿಶಿಷ್ಟ ಪಂಗಡದವರಿಗೆ ರಾಷ್ಟ್ರ ಮಟ್ಟದಲ್ಲಿ ಮೀಸಲಾತಿ ಜಾರಿಗೆ ಇತ್ತು. 1950ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನಾತ್ಮಕವಾಗಿ ತಮ್ಮ ಸಂವಿಧಾನದ ರಚನೆಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಯಾರು ವಂಚಿತರಾಗಿದ್ದಾರೆ, ಯಾರು ಸಮಾನರೇ ಇಲ್ಲ ಸಮಾಜದಲ್ಲಿ, ಸಮಾನತೆಗೋಸ್ಕರವಾಗಿ ಮೀಸಲಾತಿಯನ್ನು ನಿರ್ದಿಷ್ಟವಾಗಿ ಸಮುದಾಯಗಳಿಗೆ ಸಿಗ್ಲಿ ಮತ್ತು ಸಾಮಾಜಿಕವಾಗಿ ಇವರು ಮೇಲ್ವರ್ಗಕ್ಕೆ ಬರಲಿ, ಸಾಮಾಜಿಕವಾಗಿ ಸಮಾನತೆಯಿಂದ ಸಹಬಾಳ್ವೆಯಿಂದ ಎಲ್ಲರೂ ಬಾಳಿ ಅಂತ ಒಂದು ಮೂಲ ಉದ್ದೇಶವನ್ನು ಗುರಿಯಿಟ್ಟುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲ ಧ್ಯೇಯವಾಗಿ ಮೀಸಲಾತಿಯನ್ನು ಜಾರಿಗೆ ತಂದಿದ್ದರು. ಆ ಮೀಸಲಾತಿ ಜಾರಿಗೆ ಬಂದಾಗ ಹಲವಾರು ಸರ್ಕಾರಗಳು ನಮ್ಮ ಭಾರತ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ದಾವೆ. ಇತ್ತಿತ್ತಲಾಗಿ ಸದಾಶಿವ ಆಯೋಗದ ವರದಿಯ ಆಧಾರವಾಗಿ ಇಟ್ಟುಕೊಂಡು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಶಿಫಾರಸು ಮಾಡಿ ಅದರಲ್ಲಿ ಜಾತಿಯಲ್ಲೇ ಜಾತಿ ಒಡೆದಾಡ್ತಕ್ಕಂಥ ಹುನ್ನಾರ ಮತ್ತು ದಲಿತರ ಒಂದು ಒಗ್ಗಾಟವನ್ನು ಮುರಿದಾಳುವಂತಹ ಒಂದು ಹುನ್ನಾರವನ್ನು ಈ ಸರ್ಕಾರಗಳು ಇಟ್ಟುಕೊಂಡಿದ್ದಾರೆ. ಇಂತಹ ಒಂದು ಕಠೋರವಾದ ಒಂದು ನಿರ್ಧಾರ ತಗೊಂಡದಕ್ಕಾಗಿ ನಮ್ಮ ಎಲ್ಲಾ ವಂಚಿತ ಸಮುದಾಯಗಳು ಇದಕ್ಕೆ ಧಿಕ್ಕಾರವನ್ನು ಕೂಗುತ್ತಾ ಮತ್ತು ಬಂದಂತ ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಆಯಾ ರಾಜ್ಯಗಳಿಗೆ ಏನು ಅವಕಾಶಗಳಿವೆ ಅಂತೇಳಿ ಎಲ್ಲಿ ಜಾತಿಯ ಆಧಾರದ ಮೇಲೆ ಯಾವುದು ಮಾತು ಹೇಳಿಲ್ಲ. ಅದಕ್ಕಾಗಿ ಒಳಪಂಗಡ ಮತ್ತು ಒಳ ಮೀಸಲಾತಿ ಜಾರಿಗೆ ಬೇಡ. ನಮ್ಮ ಸಮುದಾಯದೊಳಗೆ ಈಗಾಗಲೇ ಕೊಟ್ಟಂತ ಮೀಸಲಾತಿಯಲ್ಲಿ ಸಂವಿಧಾನಾತ್ಮಕವಾಗಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅಲ್ಲ, ಸಂಪೂರ್ಣ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಸೊ ಯಾವುದು ಸಂವಿಧಾನದ 341ನೇ ಆರ್ಟಿಕಲ್ ಪ್ರಕಾರ ಯಾವುದೇ ಒಂದು ಒಳ ಮೀಸಲಾತಿಯ ವ್ಯವಸ್ಥೆ ಇರುವುದಿಲ್ಲ. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಕ್ಕಾಗಿ ನಾವು ಅದಕ್ಕೆ ಒಂದು ಗೌರವ ಕೊಡ್ತೀವಿ. ಆದರೆ ನಮ್ಮ ಸಮುದಾಯ ವಂಚಿತರಾಗುವುದರಿಂದ ನಾವು ಈ ಒಂದು ಅರ್ಜಿಯನ್ನ, ಪುನರ್ ಪರಿಶೀಲನಾ ಅರ್ಜಿಯನ್ನು ನಮ್ಮ ಸಂಘದ ವತಿಯಿಂದ ನಾವು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯದ ಮತ್ತು ಘನವೆತ್ತ ರಾಜ್ಯಪಾಲರಿಗೆ ಕೂಡ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರಲೇಬಾರದು. ಸದಾಶಿವ ಆಯೋಗ ವೈಜ್ಞಾನಿಕವಾದಂಥದ್ದು, ನಾಗಮೋಹನ್ ದಾಸ್ ಅಂತ ಆಯೋಗ ಕೂಡ ವರದಿ ತಗೊಂಡಿದ್ದಾರೆ, ಅದು ಕೂಡ ಚಾಲನೆ ಇಲ್ಲ. ಕಾಟಾಚಾರಕ್ಕಾಗಿ ಮತಗಳನ್ನು ಪಡೆಯುವ ಒಂದು ದೃಷ್ಟಿಯಿಂದ ಅದು ಆದೇಶ ಹೊರಡಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ಆದೇಶ ಮಾಡಿಸಿದ್ದಾರೆ, ಅದು ಎಲ್ಲರಿಗೆ ನೋವುಂಟು ಮಾಡಿತ್ತದೆ, ಸಂವಿಧಾನದ ಬಾಹಿರವಾಗಿದೆ. ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಅದನ್ನು ಅಲ್ಲಗಳಿಬೇಕು ಮತ್ತು ಅವ್ರು ಸ್ವೀಕಾರ ಮಾಡಬೇಕಪ್ಪ ಅಂತಂದ್ರೆ ಜನಗಣತಿ ಪ್ರಕಾರ ಮಾಡಬೇಕಂದ್ರೆ ಇಲ್ಲಿವರೆಗೆ 2011ರ ನಂತರ ಯಾವುದೇ ಜನಗಣತಿ ಮಾಡಿಲ್ಲ. ಒಳ ಮೀಸಲಾತಿ ಸಂವಿಧಾನ.